ಗೊತ್ತು ಗೊತ್ತಿಲ್ಲದೆ ಕತ್ತೆಯಂತೆ ದುಡಿಯುವ ನನಗೆ ಗತಿ ಬರುತ್ತಿತ್ತೆ. ಎಷ್ಟೊಂದು ಅಚ್ಚುಕಟ್ಟುತನದಿಂದ ಮನೆ ಕೆಲಸ ಮಾಡಿಕೊಂಡು ಹೋದರು ಮೂದಲಿಸಿ ಮಾತನಾಡುವ ಮಲತಂಗಿ ಕೈಯಲ್ಲಿ ಏಗುವುದೇ ನೀಗದಾಗಿದೆ. ನನ್ನ ಮಲತಂಗಿ ಎಂದು ಛಲವಂತೆಯಾಗಿ ಕಾಡುತ್ತಾಳೆ. ಇವೆಲ್ಲವನ್ನು ಹೇಗಾದರೂ ಸಹಿಸಿಕೊಳ್ಬಹುದು. ಯಾರು
ಹೌದು ಹೌದು, ನಾನು ಏಕೆ ನಿನ್ನ ಕಣ್ಮುಚ್ಚಿ ಸರಸಾಡ್ಬಾರ್ದ?
ನೀವು? ನೀವು ನನ್ನ ಕಣ್ಮುಚ್ಚಿ ಸರಸವಾಡುವುದನ್ನು ಯಾರಾದ್ರೂ ಕಂಡ್ರೆ?
ನೋಡಿ ಬಿಡು ಕಲ್ಯಾಣಿ, ಯಾರೂ ನೋಡಬಾರ್ದು ಅಂತ ನಾನೇನೋ ದಿಗ್ಬಂಧನ ಹಾಕಿಲ್ವಲ್ಲ.
ಮಾಮ, ನಿಮ್ಮ ಅತ್ತೆಯವರು ನಿಮ್ಮನ್ನಿಲ್ಲಿ ಬರಮಾಡಿಕೊಂಡಿದ್ದು ಮಂದಾಕಿನಿ ನಿಮಗೆ ಕೊಟ್ಟು ಮದುವೆ ಮಾಡಬೇಕು ಅಂದ ಬಳಿಕ ಅವಳನ್ನು ಬಿಟ್ಟು ನನ್ನ ಬಯಸುವುದು ನ್ಯಾಯವಲ್ಲ, ಹಿರಿಯರ ಮನ ನೋಯಿಸುವುದು ಧರ್ಮವಲ್ಲ.
ನ್ಯಾಯ ನೀತಿ ಧರ್ಮಗಳ ಪಾಠ ನಾನು ನಿನ್ನಿಂದ ಕಲಿಬೇಕಾಗಿಲ್ಲ ಕಲ್ಯಾಣಿ. ನೀನು ಒಪ್ಪಿದರೆ ಸಂತೋಷದಿಂದ ಮದುವೆ ಆಗ್ತೀನಿ, ಇಲ್ಲಾಂದ್ರೆ ಬಂದ ದಾರಿ ಸುಂಕ ಅಂತ ಊರಿಗೆ ಹೋಗ್ತೀನಿ ಅಷ್ಟೇ.
ನಿಮ್ಮ ಕೈ ಹಿಡಿಯುವ ಭಾಗ್ಯ ಈ ಹತಭಾಗ್ಯಳ ಹಣೆಯಲ್ಲಿ ಬರ್ದಿಲ್ಲ ಮಾಮ.
ಅಂದ್ರೆ
ಇನ್ನೆಂಟು ದಿನಕ್ಕೆ ನನ್ನ ಮದುವೆ, ಈಗ ಅದರ ನಿಶ್ಚಿತಾರ್ಥ ಕೂಡ ನಡೆದು ಹೋಗಿದೆ.
ಈಗಾಗಲೇ ನಿನ್ನ ಮದುವೆ ನಿಶ್ಚಯ ಆಗಿದೆಯೇ? ಈಗಾಗಲೇ ನಿನ್ನ ಮದುವೆ ನಿಶ್ಚಯ ಆಗಿದೆ ಅಂತ ನನಗೆ ಗೊತ್ತಾಗಿದ್ರೆ ನಿನ್ನ ಕಣ್ಣು ಮುಚ್ಚಿ ಸಹಸ್ರಾಡ್ತಾ ಇಲ್ಲ, ನನ್ನ ಮನಸ್ಸನ್ನು ಇಷ್ಟೊಂದು ಹರಿಬಿಟ್ಟಿರಲಿಲ್ಲ. ಹೋಗ್ಲಿ ಬಿಡು ಕಲ್ಯಾಣಿ. ಅಂದ ಹಾಗೆ ನಿನ್ನ ಮನಸ್ಸನ್ನು ಗೆದ್ದ ಆ ಭಾಗ್ಯವಂತ ಯಾರು ಅಂತ ಕೇಳಬಹುದಲ್ಲ?
ಈಗ ನನ್ನ ಮದುವೆ ನಡೆದಿರುವುದು ನನ್ನ ಮನದ ಒಲುಮೆಯಿಂದಲ್ಲ, ಅವರಲ್ಲಿರುವ ಸಂಪತ್ತಿನ ಬಲುಮೆಯಿಂದ.
ಅಂದ್ರೆ
ತಂದೆ ಮಾಡಿದ ಸಾಲಕ್ಕೆ ನಡೆದು ಹೋಯಿತು ಮಗಳ ದೇಹದ ಮಾರಾಟ. ಇನ್ನೆಂಟು ದಿನಕ್ಕೆ ಮಗಳಂತೆ ಕಾಣುವ ನನ್ನನ್ನು ಮಡದಿ ಎಂದು ಮಾಂಗಲ್ಯ ಧರಿಸುವನು ತನ್ನಲ್ಲಿರುವ ಹಣದ ಪ್ರಚಂಡ ಶಕ್ತಿಯಿಂದ.
ಮಾಡಿಕೊಂಡ ಸಾಲಕ್ಕಾಗಿ ಮಗಳನ್ನೇ ಮಾರುವಂತ ದುಷ್ಟ ಕಾರ್ಯ ಕೇಳಿದರೆ ನಿಮ್ಮ ತಂದೆ.
ನನ್ನ ತಂದೆ ನಿಂದಿಸಬೇಡಿ. ಈ ಮದುವೆಗೆ ಮನಸ್ಸು ಒಪ್ಪಿದವಳೆ ನಾನು ಮಮ್ಮ, ನನ್ನ ತಂದೆಯಲ್ಲ.
ಕಲ್ಯಾಣಿ ಕಲ್ಯಾಣಿ, ಹೋಗಿ ಹೋಗಿ ಆ ಮುದುಕನ ಮದುವೆ ಆಗ್ತೀನಿ ಅಂತೀಯಲ್ಲ, ನಿನ್ನ ಮನಸ್ಸಾದ್ರೆ ಹೇಗೊಪ್ಪಿತು?
ಮನಸ್ಸು ಒಪ್ಪದಿದ್ರು ಹಣ ಒಪ್ಪಿಸಿತ್ತು. ಅಂದು ನಾನು ಮದುವೆಗೆ ಒಪ್ಪದಿದ್ರೆ ಇಂದು ಈ ಮನೆ ಸಾಲಕ್ಕೆ ಇರುವಾಗುತ್ತಿತ್ತು. ಶ್ರೀಮಂತರಿಗೆ ನನ್ನ ಮಾರಾಟ ಮಾಡಿ ತಂಗಿ ಮಂದಾಕಿನಿ ಮದುವೆ ಮಾಡೋ ಬಯಕೆ ತಾಯಿಯ ಮನಸ್ಸಿನಲ್ಲಿತ್ತು. ಅದಕ್ಕೆ ನನ್ನ ತಂದೆ ವಿರೋಧಿಸಿದ್ರು. ಮಾಮ, ಸಾಲಕ್ಕೆ ಮನೆ ಮಾರಿ ಹೋದರೆ ನನ್ನ ತಂದೆಗೆ ಉಳಿಯುವುದು ಭೂಮಿಯ ಆಸರ, ಆಕಾಶವೇ ಆಚ್ಛಾದನ, ಮೇಲೆ ಮಡದಿಯ ಒಡಲುರಿಯ ಚುಚ್ಚು ಮಾತುಗಳು. ಇವೆಲ್ಲ ಸಂಕಟಗಳಿಂದ ನನ್ನ ತಂದೆ ಮುಕ್ತರಾಗಲೆಂದು ಈ ಮದುವೆಗೆ ಮನಸ್ಸು ಒಪ್ಪಿದವಳೆ ನಾನು ಮಮ್ಮ, ನನ್ನ ತಂದೆಯಲ್ಲ.
ಪಡೆದ ಮಗಳ ಸಲುವಾಗಿ ಪಡೆದ ಮಗಳನ್ನೇ ಮಾರುವ ನಮ್ಮತ್ತೆ ಮಾನವಿಯಲ್ಲ ದಾನವೇ. ಕಲ್ಯಾಣಿ, ಈಗಲೂ ಕಾಲ ಮಿಂಚಿಲ್ಲ. ನೀನು ಒಪ್ಪಿಕೊಂಡ್ರೆ ನಿಮ್ಮ ತಂದೆ ಮಾಡುವ ಸಾಲವನ್ನ ನಾನು ತೀರಿಸ್ತೀನಿ, ಈ ಮನೆಯನ್ನ ಬಿಡಿಸ್ಕೊಡ್ತೀನಿ. ನನ್ನನ್ನ ಮದುವೆ ಆಗೋದಕ್ಕೆ ಒಪ್ಪು ಕಲ್ಯಾಣಿ.
ಆದ್ರೆ ಮಾಮ, ಈಗ ಅವ್ರಿಗೆ ಕೊಟ್ಟ ಮಾತು,
ಅವರಿಗೆ ಕೊಟ್ಟ ಮಾತು, ನೀನು ಅವರಿಗೆ ಮಾತು ಕೊಟ್ಟಿರುವುದು ನಿನ್ನ ಹಣದ ಒಲುಮಿಂದಲೇ ಹೊರತು ಮನದ ಒಲುಮಿಂದ ಅಲ್ಲ. ಒಪ್ಪಿಕೊ ಕಲ್ಯಾಣಿ.
ಮಾಮ, ನೀವೆಷ್ಟು ಒಳ್ಳೆಯವರು. ನಿಮ್ಮಂಥವ್ರು ಲಕ್ಷಕ್ಕೊಬ್ರು, ಅಲ್ಲಲ್ಲ ಕೋಟಿಗೊಬ್ರು.
ಯಾಕೆ ಪ್ಯಾಂಟಿಗೊಬ್ರು ಇಲ್ವಾ?
ನಿಮ್ಗೇನಾದ್ರೂ ಕೊಡ್ಬೇಕು ಅನ್ಸುತ್ತೆ, ನನ್ನ ಹತ್ರ ಏನೂ ಇಲ್ವಲ್ಲ.
ನೀನು ನನಗೆ ಕೊಡಬೇಕಾದ ನಂದೇ ಕೊಟ್ಟಿಯಲ್ಲ.
ಏನ್ ಕೊಟ್ಟೆ?
ಅಂದು ದಾರಿಯಲ್ಲಿ ಸಿಕ್ಕಾಗ ನೆನಪು ಮಾಡಿಕೊ.
ಚೊಂಬು.
ಚೊಂಬು, ಚೊಂಬು ಜೊತೆ ಆ ಸೀರೆಯ ಸರಿಗೆ ನನಗೆ ಆಶ್ರಯ ಮಾಡ್ದಲ್ಲ, ಅದು
ಮಾಮ, ಅವತ್ತು ಮಂದಾಕಿನಿ ಎದುರಿಗೆ ಹುಚ್ಚುಚ್ಚರಂತೆ ಹಾಡಿ ಅಭಿನಯ ಮಾಡಿದ್ರಲ್ಲ, ಆ ಹಾಡು ಅಭಿನಯ ಇನ್ನೊಮ್ಮೆ ಆಗ್ಲಿ, ಆಮೇಲೆ ನಾನು ಒಪ್ಕೊಳ್ತೀನಿ.
ಆಹಾ. <laughs> ಆ ಹುಚ್ಚಿ ನನ್ನನ್ನು ಮೆಚ್ಚಿದರೆಂದು ಹುಚ್ಚುಚ್ಚಾಗಾಡ್ದೆ, ಆದ್ರೆ ನನ್ನ ಮೆಚ್ಚಿದ ಗೆಳತಿ ಮುಂದೆ ಹಾಡೋದೇ ಬೇರೆ.
ಈ ಕನಸಿಗೆ ನೀನಾದರೆ ಪ್ರಸಾದ ನೀಡು ಜಗವೇತಕ್ಕೆ. ಪ್ರೇಮ ತಂದ ತಂದೆ ಬಾಳಿಗೆ.